ಎಲ್ಲರಿಗೂ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಈ ಒಂದು ವಿಡಿಯೋದಲ್ಲಿ ನಾವು ಆರನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ ಐದು ಮಳೆರಾಯನ ಹುಟ್ಟು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಪದಗಳ ಅರ್ಥ ಪ್ರವಾಹ ನೆರೆ ಉಕ್ಕೇರಿದ ನೀರು ಚೀರು ಕೂಗು ತಾಪ ಬಿಸಿ ಗರ್ಜಿಸು ಜೋರಾಗಿ ಕೂಗು ಹೆಪ್ಪುಗಟ್ಟು ಸಾಂದ್ರವಾಗು ಒಂದೆಡೆ ಸೇರು ಗಟ್ಟಿಯಾಗು ಸೇಡು ದ್ವೇಷ ಯುಕ್ತಿ ಉಪಾಯ ಕೀಟಲೆ ತುಂಟ ಬುದ್ಧಿ ತಾತ ತೂತಾಯಿತು ತಾಕಿ ತೂತಾಯಿತು ಮುಂದಿನ ಭಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಮೊದಲನೆಯ ಪ್ರಶ್ನೆ ಭೂದೇವಿಯ ಗೋಳು ಎಲ್ಲಿಗೆ ಮುಟ್ಟಿತು ಉತ್ತರ ಭೂದೇವಿಯ ಗೋಳು ಆಕಾಶವನ್ನು ಮುಟ್ಟಿತು ಎರಡನೆಯ ಪ್ರಶ್ನೆ ಲೋಕವೆಲ್ಲ ಏಕೆ ನಡುಗಿತು ಉತ್ತರ ಸೂರ್ಯನ ತಿರುಗಿಗೆ ಲೋಕವೆಲ್ಲ ನಡುಗಿತು ಮೂರನೇ ಪ್ರಶ್ನೆ ಸಮುದ್ರ ರಾಜ ತೊಡಗಿದ್ದೇಕೆ ಉತ್ತರ ಸೂರ್ಯನ ಕಿರಣಗಳ ಕಾವಿನಿಂದ ಸಮುದ್ರ ರಾಜನ ಮೈಯೆಲ್ಲ ಕುದಿದುದರಿಂದ ಸಮುದ್ರ ರಾಜ ತೊಡಗಿದ ನಾಲ್ಕನೇ ಪ್ರಶ್ನೆ ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಏನಾಯಿತು ಉತ್ತರ ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು ಐದನೇ ಪ್ರಶ್ನೆ ಮೋಡನನಿಗೆ ಬುದ್ಧಿ ಕಲಿಸಲು ಸೂರ್ಯ ಯಾರಲ್ಲಿ ಕೇಳಿಕೊಂಡ ಉತ್ತರ ಮೋಡನನಿಗೆ ಬುದ್ಧಿ ಕಲಿಸಲು ಸೂರ್ಯ ಗಾಳಿರಾಯನನ್ನು ಕೇಳಿಕೊಂಡ ಆರನೆಯ ಪ್ರಶ್ನೆ ನದಿ ಹೇಗೆ ಹುಟ್ಟಿತು ಉತ್ತರ ಮೋಡಣ್ಣನ ಅಳುವಿನ ನೀರು ಬೆಟ್ಟದಿಂದ ಜಾರಿ ನದಿ ಹುಟ್ಟಿತು ಏಳನೆಯ ಪ್ರಶ್ನೆ ಸಮುದ್ರ ರಾಜ ಯಾರಿಗೆ ಭಯಪಡುತ್ತಾನೆ ಉತ್ತರ ಸಮುದ್ರ ರಾಜ ಸೂರ್ಯನಿಗೆ ಭಯಪಡುತ್ತಾನೆ ಮುಂದಿನ ಭಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಮೊದಲನೆಯ ಪ್ರಶ್ನೆ ಭೂದೇವಿಯ ಅಳುವನ್ನು ಕಂಡ ಸೂರ್ಯ ಏನು ಮಾಡಿದ ಉತ್ತರ ಭೂದೇವಿಯ ಅಳುವನ್ನು ಸೂರ್ಯ ಕೇಳಿ ಏನೆಂದು ಕೆಳಗೆ ನೋಡಿದ ಸಮುದ್ರ ರಾಜನ ಹಾವಳಿ ಅವನಿಗೆ ತಿಳಿಯಿತು ಸೂರ್ಯ ಅವನ ಮೇಲೆ ಕಿಡಿ ಕಿಡಿಯಾದ ಎರಡನೇ ಪ್ರಶ್ನೆ ಮೋಡ ಹೇಗೆ ಹುಟ್ಟಿತು ಉತ್ತರ ಸಮುದ್ರರಾಜನ ಒಳಗಿನಿಂದ ಬೆವರಿನ ನೀರು ಹಬೆಯಾಗಿ ಹೊರಟಿತು ಆವಿಯಾಗಿ ಮೇಲೆ ಹೋಗಿ ಆಕಾಶದಲ್ಲಿ ಒಂದು ಕಡೆ ಸೇರಿ ಕಪ್ಪಗೆ ಹೆಪ್ಪುಗಟ್ಟಿ ಮೋಡ ಹುಟ್ಟಿತು ಮೂರನೇ ಪ್ರಶ್ನೆ ಸೂರ್ಯನ ಕೋಪ ಮೋಡದತ್ತ ತಿರುಗಲು ಕಾರಣವೇನು ಉತ್ತರ ಮೋಡಣ್ಣ ತಂದೆಯ ಮಾತು ಕೇಳಿ ಸೂರ್ಯನನ್ನು ತನ್ನ ಮೈಯಿಂದ ಮರೆ ಮಾಡಿದ ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು ಗಿಡ ಮರಗಳು ಬಾಡಿ ಮುದುಡಿದವು ಮನುಷ್ಯ ಪ್ರಾಣಿ ಸಾಯುವಂತಾಯಿತು ಇದನ್ನು ಕಂಡು ಸೂರ್ಯನ ಕೋಪ ಮೋಡದತ್ತ ತಿರುಗಿತು ನಾಲ್ಕನೆಯ ಪ್ರಶ್ನೆ ಗಾಳಿ ಮೋಡಣ್ಣನನ್ನು ಎಲ್ಲೆಲ್ಲಿ ಓಡಾಡಿಸಿತು ಉತ್ತರ ಗಾಳಿರಾಯ ಮೋಡಣ್ಣನನ್ನು ಬೆನ್ನಟ್ಟಿದ ಮೋಡಣ್ಣ ಸತ್ಯನಪ್ಪ ಎಂದು ಮೈ ಹಗುರ ಮಾಡಿಕೊಂಡು ಓಡಿದ ಗಾಳಿರಾಯ ಮೋಡಣ್ಣನನ್ನು ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ ಅವನ ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಜಾರಿತು ಬಿಡಬೇಕಲ್ಲ ಗಾಳಿರಾಯ ಬಿಡಲೇ ಇಲ್ಲ ಮೋಡಣ್ಣನನ್ನು ಹಿಂಬಾಳಿಸಿದ ಹೆಮ್ಮರಗಳು ಎತ್ತರವಾಗಿ ಬೆಳೆದು ಆಕಾಶವನ್ನು ಮುತ್ತಿಡುತ್ತ ಎದುರಿಗೆ ನಿಂತಿವೆ ಮೋಡಣ್ಣ ಕಕ್ಕಾಬಿಕ್ಕಿಯಾದ ಹಾಳು ಮರಗಳು ಎಂದು ಗೊಣಗಿದ ರೇಗಿದ ಗಾಳಿರಾಯ ಅಲ್ಲಿಗೂ ಬಂದು ಮೋಡಣ್ಣನನ್ನು ಮರಗಳ ಮೇಲೆ ನೂಕಿಬಿಟ್ಟ ಐದನೇ ಪ್ರಶ್ನೆ ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಯಾವ ಹಾಡು ಹುಟ್ಟಿತು ಉತ್ತರ ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಹುಟ್ಟಿದ ಹಾಡು ಹುಯ್ಯೋ ಹುಯ್ಯೋ ಮಳೆರಾಯ ಹೂವಿನ ತೋಟಕ್ಕೆ ನೀರಿಲ್ಲ ಬಾರೋ ಬಾರೋ ಮಳೆರಾಯ ಬಾಳೆಯ ತೋಟಕ್ಕೆ ನೀರಿಲ್ಲ ಮುಂದಿನ ಭಾಗ ಈ ಕೆಳಗಿನ ಮಾತನ್ನು ಯಾರು ಯಾರಿಗೆ ಹೇಳಿದರೂ ತಿಳಿಸಿರಿ ಮೊದಲನೆಯ ಮಾತು ಮಗು ನೋಡು ಸೂರ್ಯ ನನಗೆ ಹಾಗೆ ಈ ಮಾತನ್ನು ಸಮುದ್ರ ರಾಜ ಮೋಡಣ್ಣನಿಗೆ ಹೇಳಿದ ಎರಡನೆಯ ಮಾತು ಆನೆಯ ಮುಂದೆ ಆಡೆ ಈ ಮಾತನ್ನು ಸೂರ್ಯ ತನ್ನ ಮನಸ್ಸಿನಲ್ಲಿ ಹೇಳಿಕೊಂಡನು ಮೂರನೆಯ ಮಾತು ದುರುಳರಿಬ್ಬರನ್ನು ನೋಡಿಕೋ ಈ ಮಾತನ್ನು ಸೂರ್ಯ ಗಾಳಿರಾಯನಿಗೆ ಹೇಳಿದನು ಮುಂದಿನ ಭಾಗ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಮೊದಲನೆಯ ವಾಕ್ಯ ಸೂರ್ಯ ಡ್ಯಾಶ್ ಮುದ್ದೆ ಉತ್ತರ ಬೆಂಕಿಯ ಎರಡನೇ ವಾಕ್ಯ ಸೂರ್ಯನ ಕಿರಣಗಳೇ ಡ್ಯಾಶ್ ಉತ್ತರ ಬಿಸಿಲು ಮೂರನೇ ವಾಕ್ಯ ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಡ್ಯಾಶ್ ನಿಂತಾಗ ಗಿಡಮರಗಳು ಬಾಡಿ ಮುದುಡಿದವು ಉತ್ತರ ಬೆಳಕು ನಾಲ್ಕನೇ ವಾಕ್ಯ ಗಾಳಿರಾಯ ಮೋಡನನ್ನು ಡ್ಯಾಶ್ ಡಿಕ್ಕಿ ಹೊಡೆಸಿದ ಉತ್ತರ ಬೆಟ್ಟಕ್ಕೆ ಐದನೇ ವಾಕ್ಯ ಆಕಾಶದಿಂದ ಮಳೆಯಾಗಿ ಸುರಿದ ನೀರು ಡ್ಯಾಶ್ ಹರಿಯಿತು ಉತ್ತರ ಹೊಳೆಯಾಗಿ ಆರನೇ ಪ್ರಶ್ನೆ ಬಾರೋ ಬಾರೋ ಮಳೆರಾಯ ಡ್ಯಾಶ್ ತೋಟಕ್ಕೆ ನೀರಿಲ್ಲ ಉತ್ತರ ಬಾಳೆಯ ಮುಂದಿನ ಭಾಗ ಪ್ರಸ್ತುತ ಪಾಠದಲ್ಲಿ ಬಳಕೆಯಾಗಿರುವ ಭಾವಾಭಿನಯವನ್ನು ಸೂಚಿಸುವ ಶಬ್ದಗಳನ್ನು ಪಟ್ಟಿ ಮಾಡಿ ಅವುಗಳ ಅರ್ಥಗಳನ್ನು ಬರೆಯಿರಿ ಮಾದರಿ ಹುಚ್ಚೆದ್ದು ಕುಣಿ ಅಂಕೆಯಿಲ್ಲದೆ ಕುಣಿ ನಿಯಂತ್ರಣವಿಲ್ಲದೆ ಕುಣಿದಾಡು ಗೊಳೋ ಎಂದು ಅಳು ದುಃಖದಿಂದ ಶಬ್ದ ಮಾಡಿ ಅಳು ಕಿಡಿ ಕಿಡಿಯಾಗು ಬಹಳ ಕೋಪಗಳು ತುಂಬ ಸಿಟ್ಟಾಗು ಧಗ ಧಗ ಉರಿ ಶಾಖದಿಂದ ಪ್ರಜ್ವಲಿಸು ತಿರ್ರನೆ ತಿರುಗು ರಭಸದಿಂದ ತಿರುಗು ತತ್ತರಿಸಿ ಹೋಗು ತೀವ್ರ ಸಂಕಟಕ್ಕೆ ಒಳಗಾಗು ಕುದಿದು ಹೋಗು ಶಾಖದಿಂದ ಬೆಂದು ಹೋಗು ನೋವಿನಿಂದ ಚೀರು ಬೇನೆಯಿಂದ ಕೂಗು ಕಟ ಹಲ್ಲು ಕಡಿ ಕೋಪದಿಂದ ವರ್ತಿಸು ಆಕಾಶಕ್ಕೆ ನೆಗೆ ಉತ್ಸಾಹದಿಂದ ಪುಟಿದೇಳು ದಮ್ಮಯ್ಯ ಗುಡ್ಡೆ ಹಾಕು ದಯನೀಯವಾಗಿ ಬೇಡಿಕೊಳ್ಳು ಕಕ್ಕಾ ಬಿಕ್ಕಿಯಾಗು ಗೊಂದಲಗೊಳ್ಳು ಏನು ತೋಚದಂತೆ ಆಗು ನೂಕಿಬಿಡು ಬಿಡು ಮುಂದಿನ ಭಾಗ ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ ಮೊದಲನೆಯ ವಾಕ್ಯ ಪ್ರವಾಹ ಮಳೆ ಹೆಚ್ಚಾದಾಗ ಪ್ರವಾಹ ಉಂಟಾಗುತ್ತದೆ ಎರಡನೆಯ ಪದ ಹಾವಳಿ ನಮ್ಮ ಊರಿನಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿದೆ ಮೂರನೆಯ ಪದ ಕಾಂತಿ ದೇವತೆಗಳಂತೆ ಕಾಂತಿ ಪಡೆಯಲು ರಾಕ್ಷಸರು ಬಯಸಿದರು ನಾಲ್ಕನೆಯ ಪದ ವಿಚಿತ್ರ ಕೆಲವೊಮ್ಮೆ ವಿಚಿತ್ರ ಕಾಯಿಲೆಗಳು ಹರಡುತ್ತವೆ ಐದನೆಯ ಪದ ಹಿಂಬಾಲಿಸು ಗುರುಗಳನ್ನು ಶಿಷ್ಯರು ಹಿಂಬಾಲಿಸಿದರು ಧನ್ಯವಾದಗಳು ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ